ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ರಾಜ್ಯದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಾಗಿರ್ತಕ್ಕಂತಹ GPSTR ಆಗಿರ್ಬೋದು, TET ಆಗಿರ್ಬೋದು, HSTR ಆಗಿರ್ಬೋದು, ಇನ್ನುಳಿದಂತೆ SDA, FDA, PC ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೂ ಅನುಕೂಲಕರ ಆಗಲಿ ಅಂತಕ್ಕಂಥ ಒಂದು ಸದುದ್ದೇಶದಿಂದ ನಾವು 6ರಿಂದ 12ನೇ ತರಗತಿಯವರೆಗೆ ಇರ್ತಕ್ಕಂಥ ಸಮಾಜ ವಿಜ್ಞಾನ ಪಠ್ಯಪುಸ್ತಕದಲ್ಲಿ ಬರ್ತಕ್ಕಂಥ ಎಲ್ಲ ಪಾಠಗಳ ಸಾರಾಂಶವನ್ನು ಒಂದೊಂದಾಗಿ ಒಂದೊಂದಾಗಿ ನೋಡ್ತಾ ಹೊಂಟಿದ್ವಿ. ಈಗಾಗಲೇ 6ನೇ ತರಗತಿಯಲ್ಲಿರ್ತಕ್ಕಂತಹ ಅಧ್ಯಾಯ 6 ದಕ್ಷಿಣ ಭಾರತದ ಪ್ರಮುಖ ರಾಜಮನೆತನಗಳಿಗೆ ಸಂಬಂಧಪಟ್ಟಂತೆ ನಾವು ಚಾಪ್ಟರ್ ನೋಡ್ತಾ ಬಂದಿದ್ವಿ. ನಿನ್ನೆಯ ದಿವಸ ನಾವು ಶಾತವಾಹನರಿಗೆ ಸಂಬಂಧಪಟ್ಟಂತೆ ಮಾಹಿತಿಯನ್ನು ನೋಡಿದ್ವಿ. ಇವತ್ತು ಕದಂಬರು ಹಾಗೂ ಗಂಗರ ಕುರಿತಾಗಿರ್ತಕ್ಕಂತಹ ಪಾಠವನ್ನು ನೋಡ್ತಾ ಹೋಗೋಣ. ಅತಿ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿಗಳು ನಮಗೆ ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಮಾತ್ರ ದೊರೀತಾ ಬರ್ತಾವು. ಯಾಕಂತಂದ್ರೆ ಪ್ರತಿಯೊಂದು ಎಕ್ಸಾಮ್ದಲ್ಲಿ ಇವು ನಮಗೆ ಅಷ್ಟೇ ಪ್ರಾಮುಖ್ಯತೆಯನ್ನು ಕೊಡ್ತಾ ಬರ್ತಾವು. ಬನವಾಸಿಯ ಕದಂಬರು ಬಂದ್ವಿ ಅಂತಂದ್ರೆ ಇದು ಪ್ರತಿಯೊಂದು ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಸುಮಾರು ಸಲ ಕ್ವಶನ್ ಆಗಿರ್ತಕ್ಕಂಥ ಚಾಪ್ಟರ್. 6ನೇ ತರಗತಿಯಲ್ಲಿ ಏನಾದಲ್ಲ ಅಷ್ಟು ಮಾತ್ರ ವಿಷಯವನ್ನು ನೋಡೋಣ. ಯಾಕಂದರೆ ಮತ್ತೆ 8ನೇ ತರಗತಿನಲ್ಲಿನೂ ಬಾದಾಮಿಯ ಚಾಲುಕ್ಯರು, ಕದಂಬರು ಅಲ್ಲಿನೂ ಚಾಪ್ಟರ್ಗಳು ಮತ್ತೆ ರಿವೈಸ್ ಆಗ್ತವೆ, ಅಲ್ಲಿ ಹೆಚ್ಚಿನ ಮಾಹಿತಿ ಇರ್ತದೆ. ಇಲ್ಲಿ ನಮ್ಗೆ ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಒಂದು ಪಾಯಿಂಟ್ಗಳನ್ನು ಬಿಡ್ಲಾರ್ದಂಗೆ ನಾವು ಚರ್ಚೆಯನ್ನು ಮಾಡ್ಕೋತ ಹೋಗೋಣ. ಎಷ್ಟಾದ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿಯನ್ನು ಒಂದೊಂದು ಪಾಯಿಂಟ್ನಾಗಿ ನಾವು ನೋಡ್ಕೋತ ಬರೋಣ. ಬನವಾಸಿಯ ಕದಂಬರು ಕರ್ನಾಟಕ ರಾಜ್ಯವನ್ನು ಆಳಿದ ಮೊಟ್ಟ ಮೊದಲ ರಾಜಮನೆತನ ಅಂತಂದ್ರೆ ಶಾತವಾಹನ ರಾಜಮನೆತನ. ಇದು ಕ್ವಶನ್ ಆಗೈತ್ರಿ, ಶಾತವಾಹನರು. ಆದರೆ ಕರ್ನಾಟಕವನ್ನು ಆಳಿರ್ತಕ್ಕಂಥ ಕನ್ನಡದ ಮೊಟ್ಟ ಮೊದಲ ರಾಜಮನೆತನ ಅಂತಂದ್ರೆ ಕದಂಬರು. ಎರಡೂ ಸೆಂಟೆನ್ಸ್ ಕ್ವಶನ್ ಆಗ್ಯಾವು, ನೆನ್ಪಿಟ್ಕೋರಿ. ಮತ್ತೊಮ್ಮೆ ಹೇಳ್ತೀನಿ, ಕರ್ನಾಟಕ ರಾಜ್ಯವನ್ನು ಆಳಿರ್ತಕ್ಕಂಥ ಪ್ರಾಚೀನ ರಾಜಮನೆತನ ಅಂತಂದ್ರೆ ಶಾತವಾಹನರು. ಆದರೆ ಕರ್ನಾಟಕ ರಾಜ್ಯವನ್ನು ಆಳಿರ್ತಕ್ಕಂಥ ಕನ್ನಡದ ಮೊಟ್ಟ ಮೊದಲ ರಾಜಮನೆತನ ಅಂತಂದ್ರೆ ಕದಂಬರು. ಇವರು ಶಾತವಾಹನರ ನಂತರ ಬಂದರು. ಕದಂಬ ಮನೆತನವು ಕನ್ನಡದ ಮೊದಲ ರಾಜಮನೆತನ. ವಾಯುವ್ಯ ಕರ್ನಾಟಕಕ್ಕೆ ಇವರು ಏಳಿಗೆಗೆ ಬರ್ತಾರ. ಕದಂಬ ವಂಶದ ಸ್ಥಾಪಕ ಮತ್ತು ಪ್ರಸಿದ್ಧ ರಾಜ ಅಂತಂದ್ರೆ ಮಯೂರವರ್ಮ. ಅವನ ಮನೆಯ ಬಳಿ ಕದಂಬ ವೃಕ್ಷವಿದ್ದ ಕಾರಣ ಅವನ ವಂಶ ಕದಂಬ ವಂಶ ಎಂದಾಯಿತು. ಕದಂಬರ ರಾಜಧಾನಿ ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ. ಉತ್ತರ ಕನ್ನಡ ಜಿಲ್ಲೆಯ ಬನವಾಸಿ, ಬನವಾಸಿ ಇವರ ರಾಜಧಾನಿ. ಪ್ರತಿ ಪಾಯಿಂಟನ್ನು ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಕ್ವಶನ್ ಆಗಿದೆ. TET ಅಂತಲ್ಲ, ಬೇರೆ ಬೇರೆ ಕ್ವಶನ್ ಪೇಪರ್ಗಳನ್ನ ನೀವು ರೆಫರೆನ್ಸ್ ಮಾಡಿ ನೋಡ್ರಿ. ಹೊಂದಿಸಿ ಬರೆಯಲಾದರೂ ಕ್ವಶನನ್ನು ಕೇಳ್ತಾನ, ಅಥವಾ ಒಂದು ವಾಕ್ಯದಲ್ಲಿನೂ ಕ್ವಶನ್ ಕೇಳ್ತಾನ, ಅಥವಾ ಬಿಟ್ಟ ಸ್ಥಳದ ರೂಪದಲ್ಲಿನೂ ಕ್ವಶನ್ ಕೇಳಿರ್ತಾನ, ಅಥವಾ ಟಫ್ ಮಾಡ್ಬೇಕಂತಂದ್ರೆ ಪ್ಯಾರಾಗ್ರಾಫ್ ಮೂಲಕ ಹೇಳಿಕೆ ರೂಪಗಳಲ್ಲಿ ಪ್ರಶ್ನೆಯನ್ನು ಕೇಳ್ತಾ ಬರ್ತಾನೆ.
ಇನ್ನು ಮಯೂರವರ್ಮನಿಗೆ ಸಂಬಂಧಪಟ್ಟಂತೆ ಚಿಕ್ಕದಾಗಿರ್ತಕ್ಕಂಥ ಮಾಹಿತಿ 6ನೇ ತರಗತಿ ಪಠ್ಯಪುಸ್ತಕದಲ್ಲಿ ಏನಾದ ಆ ಮಾಹಿತಿಯನ್ನು ನೋಡ್ಬಿಡೋಣ. ಬ್ರಾಹ್ಮಣನಾಗಿರ್ತಕ್ಕಂತಹ ಮಯೂರ ಶರ್ಮನು ವಿದ್ಯಾಭ್ಯಾಸಕ್ಕಾಗಿ ಕಂಚಿಗೆ ಹೋಗಿದ್ದಾಗ, ಚಿಕ್ಕವನಿದ್ದಾಗ ತನ್ನ ಒಂದು ವಿದ್ಯಾಭ್ಯಾಸಕ್ಕಾಗಿ ಗುರುಗಳೊಂದಿಗೆ ಕಲಿತಾ ಕಲಿತಾ ಮತ್ತೆ ಹೆಚ್ಚಿನ ಒಂದು ವಿದ್ಯೆಯನ್ನು ಕಲೀಲಿಕ್ಕೋಸ್ಕರ ಗುರುಗಳೊಂದಿಗೆ ಎಲ್ಲಿ ಹೋಗ್ತಾನ್ರಿ? ಕಂಚಿಗೆ ಹೋಗಿರ್ತಾನ. ಆ ಕಂಚಿಗೆ ಹೋಗುವ ದಾರಿಯಲ್ಲಿ ಪಲ್ಲವರ ಅಶ್ವ ಸೇನಾಧಿಕಾರಿಯಿಂದ ಅವಮಾನಕ್ಕೆ ಒಳಗಾಗ್ತಾನೆ. ಕಂಚಿಗೆ ಹೋಗುವ ಸಮಯದಲ್ಲಿ ಮಯೂರ ಶರ್ಮನು ಪಲ್ಲವರ ಅಶ್ವ ಸೇನಾಧಿಕಾರಿಯಿಂದ ಅವಮಾನಕ್ಕೆ ಒಳಗಾಗಿರ್ತಕ್ಕಂಥ ಒಂದು ಘಟನೆ ಇಲ್ಲಿ ನಡೀತೈತಿ. ಆ ಒಂದು ಅವಮಾನವನ್ನ ಸಹಿಸದ ಮಯೂರ ಶರ್ಮ ಏನ್ ಮಾಡ್ತಾನ್ರಿ? ಬ್ರಾಹ್ಮಣತ್ವವನ್ನು ತೊರಿತಾನ. ಒಬ್ಬ ಬ್ರಾಹ್ಮಣತ್ವವನ್ನು ತೊರೆದು ಕ್ಷತ್ರಿಯವಾಗಿ ಪರಿವರ್ತನೆ ಆಗ್ತಾನೆ. ಆ ಒಂದು ಕ್ಷತ್ರಿಯನಾಗಿ ಗುಡ್ಡಗಾಡಿನ ಜನರನ್ನ ಸಂಘಟಿಸಿ ಪಲ್ಲವರ ಮೇಲೆ ದಾಳಿಯನ್ನ ಮಾಡ್ತಾನೆ. ನೋಡ್ರಿ, ನಮ್ಮ ಜೀವನದಲ್ಲಿ ಸಾಕಷ್ಟು ಅವಮಾನಗಳು ಬರ್ತಾವ, ಅಪಮಾನಗಳು ಬರ್ತಾವ. ಆದರೆ ಸಮಯ ಬಂದಾಗ ಅವುಗಳಿಗೆ ಉತ್ತರ ಸಿಕ್ಕೇ ಸಿಗ್ತದ. ಆದರೆ ನಮ್ಮ ಪ್ರಯತ್ನವನ್ನು ನಾವು ಎಂದೂ ಬಿಡಾಕ್ ಹೋಗ್ಬಾರ್ದು. ಅವತ್ತಿನ ಕಾಲದಲ್ಲಿ ರಾಜಮನೆತನಗಳಿದ್ದು ಹೋರಾಡ್ತಿದ್ರು, ಯುದ್ಧದಲ್ಲಿ ಜಯಿಸ್ತಿದ್ರು. ಆದರೆ ಇವತ್ತಿನ ನಾವಿರ್ತಕ್ಕಂಥ ಕಾಲಘಟ್ಟದಲ್ಲಿ ನಮ್ಮ ಜೀವನ ಶೈಲಿ ಯಾವ ರೀತಿ ಕಡೆ ಸಾಗಬೇಕು? ಒಳ್ಳೆಯ ವಿದ್ಯೆ, ಒಳ್ಳೆಯ ಸಂಸ್ಕಾರ. ಎಷ್ಟೋ ಜನ ಏನೇನೋ ಮಾತಾಡ್ತಿರ್ತಾರೆ, ಎಷ್ಟು ಓದ್ತಾನ, ಏನು ಮಾಡ್ತಾನೆ, ಏನಾದರೂ ನೂರೆಂಟು ಮಾತಾಡ್ತಾ ಇರ್ತಾರ. ಆದ್ರೆ ನಾವು ಪ್ರಯತ್ನವನ್ನು ಮಾತ್ರ ಬಿಡಬಾರ್ದು. ಯಾರೇ ನಿಮಗೆ ಅವಮಾನ ಮಾಡಲಿ, ಯಾರೇ ಹೀಯಾಳಿಸ್ಲಿ, ಅದರ ಉತ್ತರ ಒಂದಲ್ಲ ಒಂದು ದಿನ ಅವರಿಗೆ ಸಿಕ್ಕೇ ಸಿಗ್ತದೆ. ನಾವಾಗಿ ಅವ್ರನ್ನ ಉತ್ತರ ಕೊಡಕ್ಕೆ ಹೋಗಬಾರ್ದು, ತಾನೇ ಅವರಿಗೆ ಉತ್ತರ ಸಿಕ್ಕೇ ಸಿಗ್ತದೆ. ಒಂದಲ್ಲ ಒಂದಿನ ಸಿಗುದಂತ್ರೂ ಶತಸಿದ್ಧ. ಅದೇ ಒಂದು ನೋಡ್ರಿ, ಇತಿಹಾಸದಿಂದ ನಾವು ಏನು ಕಲಿತೀವಿ? ಇಂಥ ಒಂದು ಒಳ್ಳೆಯದಾಗಿರ್ತಕ್ಕಂಥ ಗುಣಗಳನ್ನೇ ನಾವು ಕಲಿತಾ ಬರ್ತೀವಿ. ಯಾವ ರೀತಿ ಒಬ್ಬ ಯುವಕ ತನಗೆ ಆಗಿರ್ತಕ್ಕಂಥ ಅವಮಾನದ ವಿರುದ್ಧ ಸಿಡಿದೆದ್ದು ಪಲ್ಲವರ ಇಡೀ ಸಾಮ್ರಾಜ್ಯವನ್ನೇ ನಡಗಿಸಿರ್ತಕ್ಕಂಥ ಮಯೂರ ಶರ್ಮ ಹೋಗಿ ಮಯೂರ ವರ್ಮನಾಗ್ತಾನಲ್ಲ, ಇಂಥ ಒಂದು ಮಾಹಿತಿಯಿಂದನೇ ನಮಗೆ ಇತಿಹಾಸ ಕಲಿಸಿಕೊಡ್ತದ. ಇತಿಹಾಸವನ್ನು ನಾವು ಯಾಕೆ ಓದಬೇಕು? ಇಂಥ ಒಳ್ಳೆಯ ಮೌಲ್ಯಗಳನ್ನು ನಾವು ಬೆಳೆಸ್ಕೊಳ್ಳಾಕ ಓದಬೇಕು. ಇವತ್ತು ನಾವು ಕತ್ತಿಯನ್ನು ಹಿಡೋದು ಬೇಡ, ನಮ್ಮ ಓದು ಕತ್ತಿಗಿಂತ ಹರಿತವಾಗಿದ್ದದ್ದು, ಅದನ್ನು ನಾವು ಗಳಿಸ್ಕೋಬೇಕು. ಜ್ಞಾನವನ್ನು ದಿನನಿತ್ಯ ಪಡಿತಾ ಹೋಗಬೇಕು, ಹೌದಲ್ಲ? ನೋಡ್ರಿ, ಗುಡ್ಡಗಾಡಿನ ಜನರನ್ನ ಸಂಘಟಿಸಿ ಪಲ್ಲವರ ಮೇಲೆ ದಾಳಿಯನ್ನು ಮಾಡ್ತಾನೆ. ಅಂತಿಮವಾಗಿ ಪಲ್ಲವರ ದೊರೆ ರಾಜತ್ವವನ್ನು ಒಪ್ಪಿಕೊಳ್ಳಬೇಕಾಗ್ತಿತ್ತು. ಅಷ್ಟು ಸುಸಜ್ಜಿತವಾಗಿ ಸೈನ್ಯವನ್ನು ಸಂಘಟನೆ ಮಾಡಿರ್ತಕ್ಕಂಥ ಶಕ್ತಿ ಮಯೂರವರ್ಮನದ್ದು. ಕರ್ನಾಟಕದ ಕೆಲವು ಪ್ರದೇಶಗಳನ್ನು ಅವನಿಗೆ ವಹಿಸಿಕೊಡ್ತಾರ. ಅಲ್ಲಿಂದ ಕದಂಬರ ಸಾಮ್ರಾಜ್ಯ ಆರಂಭವಾಗ್ತದ. ಇಲ್ಲಿ ಚಂದ್ರವಳ್ಳಿಯ ಸಮೀಪ ಆತ ಕೆರೆಯೊಂದನ್ನು ದುರಸ್ತಿ ಮಾಡ್ತಾನೆ. ಇದು ಹೇಳಿಕೆ ರೂಪದಲ್ಲಿ ಕ್ವಶನ್ ಕೇಳಿದ್ದ, ಹೇಳಿಕೆ ರೂಪದಲ್ಲಿ ಒಂದ್ಸಲ ಕ್ವಶನ್ ಆಗ್ಯದ. ಮುಂದೆ ಬರೋದಾದ್ರ, ಕದಂಬರ ಕಾಲದಲ್ಲಿ ಪ್ರಾಕೃತ, ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳು ಪ್ರಚಲಿತದಲ್ಲಿದ್ದವು.
ಪ್ರಶ್ನೆ ಕೇಳ್ತಾನ್ರಿ, ಕದಂಬರ ಕಾಲದಲ್ಲಿ ಯಾವ್ಯಾವ ಭಾಷೆಗಳು ಇದ್ದವು ಅಂತಂದ್ರೆ ಪ್ರಾಕೃತ, ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳಿದ್ದವು. ಆರಂಭದಲ್ಲಿ ಪ್ರಾಕೃತ ಭಾಷೆ ಇತ್ತು, ಅನಂತರ ಸಂಸ್ಕೃತ ಭಾಷೆಯ ಹೆಚ್ಚಿನ ಮಾನ್ಯತೆಯನ್ನು ಪಡಿತಾ ಬಂತು. ಇನ್ನು ಸಂಸ್ಕೃತವು ಆಸ್ಥಾನದ ಭಾಷೆಯಾಗಿತ್ತು. ಕದಂಬರ ಕಾಲದ ಆಸ್ಥಾನದ ಭಾಷೆ ಸಂಸ್ಕೃತವಾಗಿತ್ತು. ಶಿಕ್ಷಣದಲ್ಲಿ ಅದರ ಹೆಚ್ಚಾಗಿರ್ತಕ್ಕಂಥ ಬಳಕೆಯನ್ನು ನಾವು ನೋಡ್ತಾ ಬರ್ತೀವಿ. ಮುಂದೆ ಕನ್ನಡ ಭಾಷೆಗೆ ಹೆಚ್ಚಿನ ಮಾನ್ಯತೆ ದೊರಕಿತು. ಕದಂಬರ ರಾಜಲಾಂಛನ ಸಿಂಹ. ಎಂಥ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ನಮ್ಗೆ ಸರ್ಕಾರಿ ಪಠ್ಯಪುಸ್ತಕದಲ್ಲಿ ಸಿಗ್ತದಂತಂದ್ರೆ ನಮ್ಮ ಊಹೆಗೂ ಅದು ನಿಲ್ಕಂಗಿಲ್ಲ. ಯಾವ್ಯಾವುದೋ ಪುಸ್ತಕನ ಓದ್ತಿರ್ತೀವಿ ರೀ, ಆದ್ರೆ ಒಮ್ಮೆ ನಾವು ಗೌರ್ಮೆಂಟ್ ಪುಸ್ತಕನ ಓದಕ್ಕೆ ಹೋಗಂಗಿಲ್ಲ. ಒಮ್ಮೆ ನೀವು 6ರಿಂದ 12ನೇ ತರಗತಿವರೆಗೆ ಪಠ್ಯಪುಸ್ತಕನ ಓದ್ರಿ, 50ರಿಂದ 60% CET ನಿಮ್ಮ ಕೈಯಾಗ ಬಂದುಬಿಡ್ತದ. ಯಾಕಂದ್ರೆ ಅಷ್ಟು ಶಕ್ತಿ ಅದರಲ್ಲಿ ಇದೆ. ಸುಮ್ಮನೆ ಯಾರೋ ರಚನೆ ಮಾಡಿದ ಪುಸ್ತಕಗಳಲ್ಲವು. ಇಡೀ ಒಂದು ಅದರಲ್ಲಿ ಅದರ ಹಿಂದೆ ಸರ್ಕಾರದ ಸಂಘಗಳದಾವು, ಸಂಸ್ಥೆಗಳದಾವು, ದೊಡ್ಡ ದೊಡ್ಡ ವಿದ್ವಾಂಸರು ಆ ಒಂದು ಪುಸ್ತಕವನ್ನು ರಚನೆ ಮಾಡಲಿಕ್ಕೆ ಮುಂದಾಗ್ತಾರ. ಅದಕ್ಕೆ ನಮಗಿಲ್ಲಿ ಅತಿ ಪ್ರಮುಖವಾಗಿರ್ತಕ್ಕಂಥ ಮಾಹಿತಿ ಸರ್ಕಾರಿ ಪಠ್ಯಪುಸ್ತಕಗಳಲ್ಲಿ ಸಿಗ್ತಾ ಬರ್ತದ. ಇಲ್ಲಿ ಕದಂಬ ರಾಜವಂಶಕ್ಕೆ ಮೇನ್ ಇನ್ನೊಂದು ಮಾಹಿತಿ ಅಂತಂದ್ರೆ, ಕದಂಬರು ನಮ್ಮ ಕಣ್ಣಿಗೆ ಬಂದ್ರಂತಂದ್ರೆ ಅಲ್ಲಿ ಬರುವುದು ಹಲ್ಮಿಡಿ ಶಾಸನ. ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದಂತ ಕೇಳ್ರಿ, ಹಾಸನ ಜಿಲ್ಲೆಯಲ್ಲಿ ಕ್ವಶನ್ ಆಗ್ಯದ. ಹಲ್ಮಿಡಿ ಶಾಸನ ಹಾಸನ ಜಿಲ್ಲೆಯಲ್ಲಿ ಒಂದು ಗ್ರಾಮದಲ್ಲಿ ಕಂಡು ಬರ್ತದ. ಕನ್ನಡ ಭಾಷೆ ಇದು ಯಾವ ಲಿಪಿಯಲ್ಲಿದೆ? ಕನ್ನಡ ಲಿಪಿಯಲ್ಲಿದೆ. ಕನ್ನಡದ ಶಾಸನಗಳಲ್ಲಿ ಅತಿ ಪ್ರಾಚೀನವಾಗಿರ್ತಕ್ಕಂಥದ್ದು. ಎಸ್. ಶಿವಮೊಗ್ಗ ಜಿಲ್ಲೆಯ ತಾಳಗುಂದ ಎಂಬಲ್ಲಿ ಕದಂಬರ ಕಾಲದ ಸಂಸ್ಕೃತ ಶಾಸನವೊಂದು ಸಿಕ್ಕಿದೆ. ಒಂದು ಹಲ್ಮಿಡಿ ಶಾಸನ, ಇನ್ನೊಂದು ತಾಳಗುಂದ ಶಾಸನ. ಇದನ್ನ ಕುಬ್ಜ ಎಂಬ ಕವಿ ರಚಿಸಿದನು. ಕ್ವಶನ್ ಹಾಕ್ಯಾದ್ರಿ ಇದನ್ನು. ಕುಬ್ಜ ಎಂಬ ಕವಿಯು ರಚಿಸ್ತಾನೆ. ಕರ್ನಾಟಕದಲ್ಲಿ ಸಂಸ್ಕೃತ ಕವಿಗಳಲ್ಲಿ ಈತನೇ ಪ್ರಾಚೀನನು. ತಾಳಗುಂದ ಶಾಸನವು ಕರ್ನಾಟಕದಲ್ಲಿ ದೊರೆತಿರುವ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ಕರ್ನಾಟಕದಲ್ಲಿ ದೊರೆತ ಪ್ರಥಮ ಸಂಸ್ಕೃತ ಶಾಸನ ತಾಳಗುಂದ ಶಾಸನ. ಕರ್ನಾಟಕದಲ್ಲಿ ದೊರೆತಂಥ ಮೊದಲ ಪ್ರಾಚೀನ ಕನ್ನಡ ಶಾಸನ ಹಲ್ಮಿಡಿ ಶಾಸನ. ನೋಡ್ರಿ, ಮಾಹಿತಿಗಳಷ್ಟು ನಮಗ ಪ್ರಖರವಾಗಿ ನಿರ್ದಿಷ್ಟವಾಗಿ ಸಿಗ್ತಾ ಬರ್ತಾವಿಲ್ಲಿ. ಇನ್ನು ಕದಂಬರು ಕರ್ನಾಟಕದ ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪಕ್ಕೆ ವಿಶೇಷವಾಗಿರ್ತಕ್ಕಂಥ ಕೊಡುಗೆಯನ್ನು ನೀಡಿದ್ದಾರೆ. ಅವರು ಬನವಾಸಿಯನ್ನ ಅನೇಕ ದೇವಾಲಯಗಳನ್ನು ನಿರ್ಮಿಸ್ತಾರೆ. ಮೇನಲ್ಲಿ ಮಧುಕೇಶ್ವರ ದೇವಾಲಯ ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯ. ಯಾವ ದೇವಾಲಯ ರೀ? ಮಧುಕೇಶ್ವರ ದೇವಾಲಯ. ಕೇಳೇನ್ರಿ ಕ್ವಶನ್, ಮಧುಕೇಶ್ವರ ದೇವಾಲಯ ಯಾರ ಕಾಲದಲ್ಲಿ ನಿರ್ಮಾಣವಾಗ್ತದ? ಪ್ರಮುಖವಾಗಿ ಮಧುಕೇಶ್ವರ ದೇವಾಲಯ ಕದಂಬರ ಕಾಲದಲ್ಲಿ ನಿರ್ಮಾಣವಾಗಿರ್ತಕ್ಕಂಥದ್ದು. ಇಲ್ಲಿ ಮುಖ್ಯ ದೇವಾಲಯ ಮಧುಕೇಶ್ವರ ಮಧುಕೇಶ್ವರ ಕದಂಬರ ಅರಸರು ಆರಾಧಿಸತಕ್ಕಂಥ ದೇವರ ಹೆಸರು ಮಧುಕೇಶ್ವರ ಅಂತಕ್ಕಂಥದ್ದು. ಆ ಒಂದು ಹೆಸರಿನಿಂದನೇ ಈ ಒಂದು ದೇವಾಲಯವನ್ನು ಅವರು ನಿರ್ಮಾಣ ಮಾಡ್ತಾರೆ. ಬನವಾಸಿಯಲ್ಲಿ ಮನಸೆಳೆಯತಕ್ಕಂಥ ಪರಶುರಾಮನ ಮೂರ್ತಿ ಶಿಲ್ಪವಿದೆ. ಪರಶುರಾಮನ ಮೂರ್ತಿ ಶಿಲ್ಪ ಇಲ್ಲಿ ಕಂಡು ಬಂದದ. ಇನ್ನು ಇಷ್ಟು ಮಾಹಿತಿ ನಮ್ಮ ಕರ್ನಾಟಕ ಪಠ್ಯಪುಸ್ತಕದಲ್ಲಿ 6ನೇ ತರಗತಿಯಲ್ಲಿ ಇಷ್ಟು ಮಾಹಿತಿ ಐತಿ. ಇನ್ನೂ ನಮಗೆ ಹೆಚ್ಚಿನ ಮಾಹಿತಿ 8ನೇ ತರಗತಿ 9ನೇ ತರಗತಿಯಲ್ಲಿ ಸಿಗ್ತಾ ಬರ್ತದೆ. ಅಲ್ಲಿ ಕರ್ನಾಟಕದ ರಾಜಮನೆತನಗಳು ಅಲ್ಲಿನೂ ಬರ್ತಾವ. ಇನ್ನು PUC ಪಠ್ಯಪುಸ್ತಕಗಳಲ್ಲಿ ಜಾಸ್ತಿ ಬರ್ತದೆ, ಅಲ್ಲಿನೂ ನಾವು ಚರ್ಚೆ ಮಾಡೋಣ. ಅಲ್ಲಿ ಬೇರೆ ಬೇರೆ ರಾಜರು ಬರ್ತಾರೆ, ದಿಗ್ವಿಜಯಗಳು ಬರ್ತಾವ. ಅವಾಗ ಬಂದಾಗ ಅಂದ್ರೆ ಇಲ್ಲಿ ಸರ್ಕಾರಿ ಪಠ್ಯಪುಸ್ತಕಗಳಲ್ಲಿ ಏನಾದಲ್ಲ ಅಷ್ಟನ್ನು ಮಾತ್ರ ನಾವು ನೋಡ್ಕೋತ ಹೋಗೋಮ್ರಿ. ಒಂದು ಪಾಯಿಂಟ್ಗಳನ್ನು ಬಿಡ್ಲಾರ್ದೇ ಅಷ್ಟು ಮಾಹಿತಿನ ನಾವು ನೋಡ್ಕೋತ ಹೋಗೋಣ. ಹೆಚ್ಚಿನ ಮಾಹಿತಿ ಆ ಒಂದು ಚಾಪ್ಟರ್ ಮತ್ತೆ ಹೊಳ್ಳೆ ಬರ್ತಾವೆ, 8ನೇ ತರಗತಿಯಲ್ಲಿ ಬರ್ತಾವ, ಆಮೇಲೆ PUC ಬುಕ್ನಲ್ಲಿ ಬರ್ತಾವ. ಯಾವುದೋ ಮಾಹಿತಿಯನ್ನು ಬಿಡ್ಲಾರ್ದೇ ಆ ಒಂದು ಮಾಹಿತಿ ಬಂದಾಗ ಅಲ್ಲಿ ಹೆಚ್ಚಿನ ವಿವರಣೆಯನ್ನು ನೋಡ್ತಾ ಬರೋಣ. ಓಕೆ, ಇಷ್ಟು ಮಾಹಿತಿ ನಮ್ಮ ಕದಂಬರ ಕುರಿತಾಗಿರ್ತಕ್ಕಂಥ ಮಾಹಿತಿ 6ನೇ ತರಗತಿ ಪಠ್ಯಪುಸ್ತಕದಲ್ಲಿ ಇತ್ತು. ಇನ್ನು ಮುಂದುವರೆದ ಭಾಗ ರೀ ತಲಕಾಡಿನ ಗಂಗರು. ನೋಡ್ರಿ, ಒಂದ್ಸಲ ಕ್ಷಿಪ್ರವಾಗಿ ನಾವು ರಿವಿಷನ್ ಮಾಡೋದಾದ್ರ, ವೇಗವಾಗಿ ರಿವಿಷನ್ ಮಾಡೋದಾದ್ರ ಕದಂಬರ ಕುರಿತಂತೆ ರಾಜಧಾನಿ ಬನವಾಸಿ, ಪ್ರಸಿದ್ಧ ರಾಜ ಮಯೂರವರ್ಮ, ಲಾಂಛನ ಸಿಂಹ. ಇನ್ನು ಮೇನ್ ಇನ್ನೊಂದಿಷ್ಟು ಮಾಹಿತಿಯಲ್ಲಿ ದೊರೀತಾ ಬರ್ತೈತ್ರಿ. ಯಾವ್ದ್ರಿ? ಶಾಸನಗಳು. ಇದು ಮೇನ್ ರೀ. ಶಾಸನಗಳು ಒಂದು ಹಲ್ಮಿಡಿ ಶಾಸನ ದೊರೀತದ್ರಿ ಹಾಸನ ಜಿಲ್ಲೆಯಲ್ಲಿ, ಇನ್ನೊಂದು ತಾಳಗುಂದ ಶಾಸನ. ಇಷ್ಟೇ ಪಾಯಿಂಟ್ ನಾವು ಪರ್ಫೆಕ್ಟಾಗಿ ನಮ್ಮ ತಲೆಯಾಗ ಉಳಿಸ್ಕೊಂಡ್ಬಿಟ್ರೆ ಯಾವುದೋ ಒಂದು ಕಾಲಕ್ಕೆ ಅದು ನಮಗೆ ಉಪಯೋಗ ಆಗ್ತಾ ಬರ್ತದ. ಒಂದು ಪಾಯಿಂಟನ್ನು ಕಮ್ಮಿ ಅಂತ ತಿಳ್ಕೊಬೇಡ್ರಿ ನೀವು. ನಾವು ಇವತ್ತು ಅರ್ಧ ತಾಸೇ ಓದಿವಲ್ಲ, ಒಂದು 4 ಪಾಯಿಂಟ್ ಕಲ್ತೀವಲ್ಲ, ಅದು ನಮಗೆ ತೃಪ್ತವಾಗಿರಬೇಕು. ಇದೇ ಜ್ಞಾನವನ್ನು ಪಡೆಯತಕ್ಕಂಥ ಸರಿಯಾಗಿರ್ತಕ್ಕಂಥ ದಾರಿ. ದಿನಕ್ಕೆ 100 ಪೇಜ್ ಓದೋದು ಇಂಪಾರ್ಟೆಂಟ್ ಅಲ್ಲ, ದಿನಕ್ಕೆ ಒಂದೇ ಪೇಜ್ ಓದ್ರಿ. ಆ ಒಂದು ಪೇಜ್ನಲ್ಲಿರ್ತಕ್ಕಂಥ ಮಾಹಿತಿಯನ್ನು ನಮ್ಮ ತಲೆ ಮತ್ತು ಮಿದುಳು ಅದನ್ನು ಗ್ರಹಿಸ್ತಂತಂದ್ರೆ ಅದಕ್ಕಿಂತ ಹೆಚ್ಚು ನಿಮಗೆ ಏನೂ ಬೇಕಾಗಿಲ್ಲ ರೀ. ಯಾಕಂದ್ರೆ ಯಾವುದೋ ಒಂದು ಕಾಲಕ್ಕೆ ನಮಗೆ ಹೆಲ್ಪ್ ಆಗ್ತದೆ ಅದು ಮಾಹಿತಿ. ಯಾಕಂದ್ರೆ ಒಮ್ಮೆ ನಾನು ಇನ್ನೊಂದು ಕ್ಲಾಸ್ ತೊಗೋತೀನಿ ರೀ, ಅದರಲ್ಲಿ ಕ್ವಶನ್ಗಳನ್ನು ಯಾವ ರೀತಿ ಫ್ರೇಮ್ ಮಾಡ್ತಾನೆ ಮತ್ತು ನಾವು ಹಿಂದೆ ಓದಿರ್ತಕ್ಕಂಥ ಮಾಹಿತಿ ನಮಗೆ ಹೆಂಗೆ ಮತ್ತೆ ವಾಪಸ್ ರಿವಿಷನ್ ಆಗಿ ತಾನೇ ಅದು ತಲೆಯಾಗ ಬರ್ತದೆ ಅಂತೇಳಿ ಹೇಳ್ತಾ ಬರ್ತೀನಿ. ಇನ್ನೊಂದು ಕ್ಲಾಸ್ ಸಪ್ರೇಟಾಗಿ ಮಾಡ್ತೀನಿ ಅದಕ್ಕೆ. ಓಕೆ, ಈಗ ತಲಕಾಡಿನ ಗಂಗರಿಗೆ ನಾವು ಬಂದ್ವಿ ಅಂತಂದ್ರೆ ಕದಂಬರು ವಾಯುವ್ಯ ಕರ್ನಾಟಕದಲ್ಲಿ ಆಳುತ್ತಿರುವಾಗ ದಕ್ಷಿಣ ಕರ್ನಾಟಕದಲ್ಲಿ ಏಳಿಗೆ ಬಂದವರು ನಮ್ಮ ಗಂಗರು. ಗಂಗರ ಬಗ್ಗೆ ಸುಮಾರು ಸಲ ಕಾಂಪಿಟೇಟಿವ್ ಎಕ್ಸಾಮ್ದಲ್ಲಿ ಕ್ವಶನ್ ಆಗೈತಿ. ಇವರು ಕರ್ನಾಟಕವನ್ನು ಆಳಿರ್ತಕ್ಕಂಥ ಸುದೀರ್ಘ ಕಾಲದವರೆಗೆ ಆಳ್ತಾರೆ ಇವರು. ಪ್ರಶ್ನೆ ಏನು ಕೇಳ್ರಿ, ಕರ್ನಾಟಕವನ್ನು ಸುದೀರ್ಘ ಕಾಲದವರೆಗೆ ಆಳಿರ್ತಕ್ಕಂಥ ರಾಜಮನೆತನ ಯಾವುದಂತ ಕೇಳೋಣ, ಗಂಗ ರಾಜಮನೆತನ ಅಂತೇಳಿ ನಾವು ಕರಿತಾ ಬರ್ತೀವಿ. ಕೃಷಿಯ ಮೂಲಕ ಸಮುದಾಯ ಇವ್ರದ್ದು, ಮೇನ್ ಇವ್ರದ್ದು ವೃತ್ತಿ ಕೃಷಿ. ಗಂಗಾ ಮನೆತನವು ಕರ್ನಾಟಕದಲ್ಲಿ ಸುದೀರ್ಘ ಕಾಲ ಹೇಳಿನಲ್ರಿ, ಬರಬೇಕು ಕ್ವಶನು, ಸರ್ಕಾರಿ ಪಠ್ಯಪುಸ್ತಕ ರೀ ಸಾಮಾನ್ಯ ಅಲ್ಲಿಯೂ.
ಇವರು ಸುಮಾರು ನೋಡ್ರಿ 650 ವರ್ಷಗಳ ಕಾಲ ಆಳ್ವಿಕೆಯನ್ನು ಮಾಡಿರ್ತಕ್ಕಂಥ ರಾಜಮನೆತನ ಯಾವುದಾದ್ರೂ ಇದ್ರೆ ಅದು ಗಂಗಾ ರಾಜಮನೆತನ. ಕೋಲಾರ ಮತ್ತು ತಲಕಾಡು ಇವರ ರಾಜಧಾನಿಗಳಾಗಿದ್ದವು. ಭಾಳಷ್ಟು ಬೇರೆ ಬೇರೆ ಹೆಸರಲ್ಲಿಂತ ಕರಿತಾ ಬರ್ತೀವಿ, ಆದರೆ ಕೋಲಾರ ಕೋಲಾಲಪುರ ಅಂತ ಕರಿತೀವಿ ಮತ್ತು ತಲಕಾಡು ಇವರ ರಾಜಧಾನಿಗಳಾಗಿದ್ದವು. ತಲವನಪುರ ನೋಡ್ರಿ, ತಲಕಾಡನ್ನ ತಲವನಪುರ ಅಂತೇಳಿ ಕರಿತೀವಿ. ನೋಡ್ರಿ, ಬ್ರಕೆಟ್ನಾಗಿರ್ತಕ್ಕಂಥ ಮಾಹಿತಿನೂ ನಮಗೆ ಎಷ್ಟು ಹೊಸ ಪಾಯಿಂಟ್ ಅನ್ನಿಸ್ತದಲ್ಲ. ಕೊಂಗಣಿ ವರ್ಮ ಈ ಮನೆತನದ ಸ್ಥಾಪಕ. ಪ್ರಶ್ನೆ ಕೇಳನ್ರಿ, ಕೊಂಗಣಿ ವರ್ಮ ಈ ಮನೆತನದ ಸ್ಥಾಪಕ, ಮದಗಜ ಇವರ ರಾಜ ಲಾಂಛನ. ಸಿಂಪಲ್ ಆಗಿರ್ತಕ್ಕಂಥ ಮಾಹಿತಿ ನೋಡ್ರಿ. ಗಂಗರಾಜ ಮನೆತನ ಕರ್ನಾಟಕವನ್ನು ಆಳಿರ್ತಕ್ಕಂಥ ಅತ್ಯಂತ ಪ್ರಾಚೀನ ಮತ್ತು ಸುದೀರ್ಘವಾಗಿರ್ತಕ್ಕಂಥ ಆಳ್ವಿಕೆ, ಹೆಚ್ಚಿನ ಕಾಲಾವಧಿಯವರೆಗೆ ಆಳಿರ್ತಕ್ಕಂಥ ರಾಜಮನೆತನ. ರಾಜಲಾಂಛನ ಮದಗಜ, ಸ್ಥಾಪಕ ಕೊಂಗಣಿ ವರ್ಮ. ಮದಗಜ ಆನೆ ಅಂತಲೂ ನಾವಿದನ್ನು ಕರಿತಾ ಬರ್ತೀವಿ. ಸರಿ, ದುರ್ವಿನೀತ ಪ್ರಸಿದ್ಧವಾಗಿರ್ತಕ್ಕಂಥ ಅರಸ ಯಾರ್ರೀ? ದುರ್ವಿನೀತ. ಸುಮಾರು 1500 ವರ್ಷಗಳ ಹಿಂದೆ ಆಳಿರ್ತಕ್ಕಂಥ ದುರ್ವಿನೀತನು ವೀರನಾಗಿದ್ದ, ವಿದ್ವಾಂಸನಾಗಿದ್ದ. ಈತನ ತಾಯಿಯ ಹೆಸರು ಜ್ಯೇಷ್ಠಾದೇವಿ. ಪ್ರಶ್ನೆ ಕೇಳ್ತಿರ್ತಾನ್ರಿ, ದುರ್ವಿನೀತನ ತಾಯಿಯ ಹೆಸರು ಜ್ಯೇಷ್ಠಾದೇವಿ. ಪುನ್ನಾಟ ರಾಜಮನೆತನಕ್ಕೆ ಕ್ವಶನ್ ಕೇಳ್ತಾನ್ರಿ, ಜ್ಯೇಷ್ಠಾದೇವಿ ಯಾವ ರಾಜಮನೆತನಕ್ಕೆ ಸೇರಿದವಳು? ಪುನ್ನಾಟ ರಾಜಮನೆತನಕ್ಕೆ ಸೇರಿದವಳು. ಯಾವುದೋ ಒಂದು ಎಕ್ಸಾಮ್ದ ಕ್ವಶನ್ ಆಗಿ ಅದ್ರಿ ಅದು. ಆ ಮನೆತನದಲ್ಲಿ ಗಂಡು ಸಂತಾನವಿಲ್ಲದ ಕಾರಣ ಪುನ್ನಾಟ ರಾಜ್ಯವನ್ನು ಸಹ ದುರ್ವಿನೀತನೇ ಆಳ್ವಿಕೆಯನ್ನ ಮಾಡ್ತಾನೆ. ಸಹಜವಾಗಿ ತಾಯಿಯಿಂದ ಬಂದಿರತಕ್ಕಂಥ ಒಂದು ಸಾಮ್ರಾಜ್ಯನು ಅವನ ಒಂದು ಹಿಡಿತಕ್ಕೆ ಬರ್ತದ, ದೀರ್ಘವಾಗಿರ್ತಕ್ಕಂಥ ಆಳ್ವಿಕೆಯನ್ನ ನಡೆಸ್ತಾನೆ. ಯಾಕಂದ್ರೆ ಅಲ್ಲಿ ಗಂಡು ಸಂತಾನವಿರಲಿಲ್ಲ. ಈ ದುರ್ವಿನೀತನ ಏನು ಮಾಡ್ತಾನೆ ರೀ, ಆ ಒಂದು ಸಂಸ್ಥಾನವನ್ನು ಸತ್ಯಕ ಆಳ್ವಿಕೆಯನ್ನ ಮುಂದುವರಿಸ್ತಾನ. ನೆರೆಯ ಶತ್ರುಗಳನ್ನ ಹಲವು ಯುದ್ಧಗಳಲ್ಲಿ ಮಣಸ್ತಾನ, ಗಂಗಾ ರಾಜ್ಯವನ್ನು ವಿಸ್ತಾರವನ್ನ ಮಾಡ್ತಾನೆ. ನೀರಾವರಿಗಾಗಿ ಸಾಗರದಂತಹ ಅನೇಕ ಕೆರೆಗಳನ್ನ ಆತ ಕಟ್ಟಿಸ್ತಾನೆ. ರಾಜಮನೆತನ ಗಂಗರಾಜಮನೆತನ, ಲಾಂಛನ ಮದಗಜ, ಪ್ರಸಿದ್ಧವಾಗಿರ್ತಕ್ಕಂಥ ಅರಸ ದುರ್ವಿನೀತ, ಸ್ಥಾಪಕ ಕೊಂಗಣಿ ವರ್ಮ. ಪ್ರತಿ ನೋಡ್ರಿ ಎಷ್ಟು ವೇಗವಾಗಿ ರಿವಿಷನ್ ಆಗ್ತಾ ಹೋಗ್ತಾವ ಪಾಯಿಂಟ್ಗಳು ನಮಗೆ. ಸಂಸ್ಕೃತ ಮತ್ತು ಕನ್ನಡ ಭಾಷೆಗಳಲ್ಲಿ ವಿದ್ವಾಂಸನಾಗಿರ್ತಕ್ಕಂಥ ದುರ್ವಿನೀತ ಕವಿ ಭಾರವಿ ಬರೆದಿರ್ತಕ್ಕಂತಹ ಕಿರಾತಾರ್ಜುನೀಯ ಕೃತಿಗೆ 15ನೇ ಸರ್ಗಕ್ಕೆ, ಇಲ್ಲಿ ಮಿಸ್ ಆಗಿತ್ತು ಒಂದು ಪಾಯಿಂಟ್, ಟೈಪ್ ಆಗಿಲ್ಲದು, 15ನೇ ಸರ್ಗಕ್ಕೆ ಭಾಷ್ಯವನ್ನ ಬರಿತಾನೆ, ನೋಡ್ರಿ, ಭಾರವಿ ಅಂತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂತಹ ಕವಿ ಯಾವ ಕೃತಿಯನ್ನು ರಚನೆ ಮಾಡ್ಯಾನ ಕ್ವಶನ್ ಆಗ್ಯದ. ಇದು TET ನಾಗನ ಕ್ವಶನ್ ಆಗೈತಿ, ಹಲವಾರು ಸಲ ಕ್ವಶನ್ ಆಗೈತ್ರಿ ಇದು. TET ನಾಗನ ಕ್ವಶನ್ ಆಗೈತಿ, CET ನಾಗನ ಕ್ವಶನ್ ಆಗೈತಿ, FDA ದಾಗನು ಒಂದು ಕ್ವಶನ್ ಆಗೈತ್ರಿ.
ಭಾರವಿ ಕವಿ ಕಿರಾತಾರ್ಜುನಿ ಅಂತಕ್ಕಂಥ ಕೃತಿಯನ್ನು ಬರೀತಾನೆ. ಆದರೆ ದುರ್ವಿನೀತ ಈ ಒಂದು ಕಿರಾತಾರ್ಜುನಿಯ ಕೃತಿಗೆ, ಕಿರಾತಾರ್ಜುನಿಯ ಕೃತಿಯಲ್ಲಿರ್ತಕ್ಕಂಥ 15ನೇ ಸರ್ಗಕ್ಕೆ ಭಾಷ್ಯವನ್ನು ಬರೀತಾನೆ. ಕ್ವಶನ್ ಆಗ್ತದ. ಇನ್ನು ಗುಣಾಢ್ಯನ ವಡ್ಡ ಕಥಾ ಸಂಸ್ಕೃತಕ್ಕೆ ಭಾಷಾಂತರವನ್ನು ಮಾಡ್ತಾನೆ. ಈ ಗುಣಾಢ್ಯನು ಬರೆದಿರ್ತಕ್ಕಂಥ ವಡ್ಡ ಕಥಾ ಕೃತಿಯನ್ನು ಸಂಸ್ಕೃತ ಭಾಷೆಗೆ ಭಾಷಾಂತರಿಸಿರ್ತಕ್ಕಂಥ ಅರಸ ಯಾರಂತಂದ್ರೆ ದುರ್ವಿನೀತ. ಪ್ರಮುಖ ಗದ್ಯ ಬರಹಗಾರರಲ್ಲಿ ದುರ್ವಿನೀತನು ಒಬ್ಬನೆಂದು ಕವಿರಾಜ ಮಾರ್ಗದಲ್ಲಿ ಹೇಳಿಕೆ ಕೊಟ್ಟಾರ. ಎಸ್, ಕವಿರಾಜ ಮಾರ್ಗ ಕರ್ನಾಟಕದ ಪ್ರಾಚೀನ ಉಪಲಬ್ಧ ಗ್ರಂಥ ಅಂತೇಳಿ ನಾವು ಕರಿತಾ ಬರ್ತೀವಿ. ಕವಿರಾಜ ಮಾರ್ಗ ಕನ್ನಡದ ಮೊಟ್ಟ ಮೊದಲ ಉಪಲಬ್ಧ ಗ್ರಂಥ. ಇದನ್ನು ಕ್ವಶನ್ ಆಗಿತ್ತು, ಯಾವುದು ಪಾಯಿಂಟನ್ನು ಬಿಡೋದು ಬೇಡ. ಇನ್ನು ಮುಂದೆ ಬರೆದವರು, ದುರ್ವಿನೀತನ ನಂತರ ಶ್ರೀ ಪುರುಷ ರಾಚಮಲ್ಲನ ಆಡಳಿತ ನಡೆಸಿದರು. ರಾಚಮಲ್ಲನ ಪ್ರಧಾನಿಯಾಗಿರ್ತಕ್ಕಂತಹ ಚಾವುಂಡರಾಯ, ಕ್ವಶನ್ ಪ್ರತಿ ಕಾಂಪಿಟೇಟಿವ್ ಎಕ್ಸಾಮ್ದಾಗ ಇದು ಕ್ವಶನ್ ಆಗಿದೆ. PC ಅಂತೇಳಿ PC, PSI ಪ್ರತಿ ಎಕ್ಸಾಮ್ದಾಗೂ ಇದು ಕ್ವಶನ್ ಆಗಿತ್ತು ರೀ ಪಾಯಿಂಟ. ರಾಚಮಲ್ಲನ ಪ್ರಧಾನಿಯಾಗಿರ್ತಕ್ಕಂಥ ಚಾವುಂಡರಾಯನು ವಿಂಧ್ಯಗಿರಿ ಬೆಟ್ಟದ ಮೇಲೆ ನಿಂತಿರುವ ವಿಶ್ವ ಪ್ರಸಿದ್ಧ 17 ಪಾಯಿಂಟ್ ಟಫ್ ಮಾಡ್ಬೇಕಂದ್ರೆ ಇದನ್ನು ಕೇಳ್ತಾನೆ ರೀ, 17.6 ಮೀಟರ್ ಅಥವಾ 58 ಅಡಿ ಎತ್ತರದ ಗೊಮ್ಮಟೇಶ್ವರ ಮೂರ್ತಿಯನ್ನು ಹಾಸನ ಜಿಲ್ಲೆಯ ಶ್ರವಣಬೆಳಗೊಳದಲ್ಲಿ ನಿರ್ಮಾಣ ಮಾಡ್ತಾನೆ. ಹೆಂಗೆ ಬೇಕಾದಂಗೆ ಕ್ವಶನ್ ಕೇಳ್ಬೋದ್ರ ಇದರಲ್ಲಿ ಈ ಒಂದು ಪ್ಯಾರಾಗ್ರಾಫ್ನಾಗ ಒನ್ ಲೈನರ್ ಕ್ವಶನ್ ಕೇಳಬಹುದು, ಹೊಂದಿಸಿ ಬರೆಯಿರಿ ಕ್ವಶನ್ ಕೇಳಬಹುದು, ಹೇಳಿಕೆ ರೂಪದಾಗ ಕ್ವಶನ್ ಕೇಳಬಹುದು, ಸರಿ ತಪ್ಪನ್ಯಾಗನು ಕ್ವಶನ್ ಕೇಳ್ಬೋದು. ಕ್ವಶನ್ ಹೆಂಗೆ ಬೇಕಾದಂಗೆ ಟ್ವಿಸ್ಟ್ ಮಾಡಿ ಕೇಳ್ತಾ ಬರ್ತಾನೆ ನೋಡ್ರಿ. ಯಾರ ಅವಧಿಯಲ್ಲಿ ದುರ್ವಿನೀತ್ ಇದು ಕ್ಷಮಸ್ರಿ ಗೊಮ್ಮಟೇಶ್ವರ ವಿಗ್ರಹವನ್ನು ಸ್ಥಾಪನೆ ಮಾಡಿದವರು ಚಾವುಂಡರಾಯ. ಚಾವುಂಡರಾಯ ಯಾರ ಆಸ್ಥಾನದಲ್ಲಿದ್ದನು? ಗಂಗರ ಆಸ್ಥಾನದಲ್ಲಿ. ಯಾವ ಅರಸ? ರಾಚಮಲ್ಲ. ಎಷ್ಟು ಎತ್ತರವಾಗಿತ್ತದು? 17.6 ಮೀಟರ್ ಅಥವಾ 58 ಅಡಿ ಎತ್ತರವಾಗಿತ್ತು. ಯಾವ ಜಿಲ್ಲೆಯಲ್ಲಿ ಕಂಡು ಬರ್ತದ? ಹಾಸನ ಜಿಲ್ಲೆಯಲ್ಲಿ, ಶ್ರವಣಬೆಳಗೊಳ. ಪ್ರತಿಯೊಂದು ಪಾಯಿಂಟು ನಮಗ ಬೇಸಿಕ್ ಆಗಿ ಬೇಕಾಗ್ತದ. ಇನ್ನು ಇವರ ಕಾಲದ ಸಾಹಿತ್ಯಕ್ಕೆ ನಾವು ಬಂದ್ವಿ ಅಂತಂದ್ರ ಗಂಗರ ಅರಸರಲ್ಲಿ ದುರ್ವಿನೀತನೇ ಪ್ರಸಿದ್ಧವಾಗಿರ್ತಕ್ಕಂಥ ಸಾಹಿತ್ಯ ಅಂತ ನಾವು ನೋಡ್ಕೋತ ಬಂದೀವಿ, ಹೌದಾ? ಗುಣಾಢ್ಯನ ವಡ್ಡ ಕಥಾವನ್ನ ಸಂಸ್ಕೃತ ಭಾಷೆಗೆ ಭಾಷಾಂತರಿಸ್ತಾನ. ತದನಂತರ ಕಿರಾತಾರ್ಜುನೀಯವನ ಕೃತಿಯನ್ನ ಭಾಷೆ 15ನೇ ಸರ್ಗಕ್ಕೆ ಭಾಷ್ಯವನ್ನು ಬರೀತಾನೆ. ಎರಡು ಮಾತನ್ನೆಲ್ಲ ಅಗರ್ಭವಾಗಿರ್ತಕ್ಕಂಥ ಶ್ರೀಮಂತ ಸಾಹಿತ್ಯ ಇತಿಹಾಸ ಇವರ ಕಾಲದಲ್ಲಿ ನಾವು ನೋಡ್ತಾ ಬರ್ತೀವಿ. ಸಂಸ್ಕೃತ ಮತ್ತು ಕನ್ನಡದ ಪ್ರಸಿದ್ಧ ವಿದ್ವಾಂಸನಾಗಿದ್ದ ಯಾರು? ದುರ್ವಿನೀತ. ಶ್ರೀ ಪುರುಷನು ಕ್ವಶನ್ ಆಗ್ಯಾದ್ರಿ, ಅದು ಭಾಳಷ್ಟು ಕಾಂಪಿಟೇಟಿವ್ ಎಕ್ಸಾಮ್ದಾಗ ಆಗೈತ್ರಿ. ಶ್ರೀ ಪುರುಷನು ಬರೆದಿರ್ತಕ್ಕಂಥ ಕೃತಿ ಯಾವುದು ಅಂತ ಕೇಳ್ತಾ ಬರ್ತಾನ, ಗಜಶಾಸ್ತ್ರ. ಶ್ರೀ ಪುರುಷನ ಗಜಶಾಸ್ತ್ರ. ಗಂಗರ ಪ್ರಧಾನಿಯಾಗಿರ್ತಕ್ಕಂಥ ಚಾವುಂಡರಾಯ ಚಾವುಂಡರಾಯ ಪುರಾಣ ಎಂತಕ್ಕಂಥ ಕೃತಿಯನ್ನ ಕನ್ನಡದಲ್ಲಿ ಬರೀತಾನೆ. ಇಂಪಾರ್ಟೆಂಟ್ ಪಾಯಿಂಟ್ ಇದು.
ಭಾಳಷ್ಟು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಮಾಹಿತಿ. ವಾಸ್ತುಶಿಲ್ಪ ಮತ್ತು ಮೂರ್ತಿಶಿಲ್ಪಕ್ಕೆ ನಾವು ಬಂದ್ವಿ ಅಂತಂದ್ರೆ ಮೂರ್ತಿಶಿಲ್ಪಕ್ಕೆ ಗಂಗರ ಕೊಡುಗೆ ಅಪಾರವಾಗಿದೆ. ಮಣ್ಣೆಯ ಅಥವಾ ನೆಲಮಂಗಲ ತಾಲೂಕಿನಲ್ಲಿ ಬರ್ತದೆ ರೀ, ಮಣ್ಣೆಯ ಕಪಿಲೇಶ್ವರ, ತಲಕಾಡಿನ ಪಾತಾಳೇಶ್ವರ, ಕೋಲಾರದ ಕೋಲಾರಮ್ಮನ ಗುಡಿ, ಶ್ರವಣಬೆಳಗೊಳದ ಜೈನ ಬಸದಿಗಳು ಕದಂಬರ ಹಳ್ಳಿಯ ಕಂಬದ ಹಳ್ಳಿ, ಇದು ಕಂಬದ ಹಳ್ಳಿಯ ಪಂಚಕೂಟ ಬಸದಿ ಮುಂತಾದವುಗಳು ಗಂಗರ ಕಾಲದ ಪ್ರಮುಖ ವಾಸ್ತುಶಿಲ್ಪಗಳಾಗಿವೆ. ಇನ್ನೊಮ್ಮೆ ಹೇಳ್ತೀನಿ ರೀ, ಯಾಕಂದ್ರೆ ಭಾಳಷ್ಟು ಸಲ ಒಂದಿಷ್ಟು ಇಬ್ಬರನ್ನ ಕೇಳ್ತಿರ್ತಾನೆ, ಕೆಸೆಟ್ ಲೆವೆಲಲ್ಲಿನೂ ಈ ಕ್ವಶನ್ಗಳಾಗ್ತಾವೆ ರೀ. ಪಟಕ್ಕಂತ ನಮ್ಗೆ ಗೊತ್ತಾಗಂಗಿಲ್ಲ, ಓದಿರ್ತೀವಿ ಪಾಯಿಂಟ್ಗಳು, ಆದ್ರೆ ನಮಗೆ ಮಿಸ್ ಆಗಿರ್ತಾವ ಅಥವಾ ಆ ಒಂದು ಕಾಲಕ್ಕೆ ನೆನಪಾಗಂಗಿಲ್ಲ. ಅದಕ್ಕೆ ನಾವು ಹೊಳೆ ಮಳ್ಳೆ ಹೊಳೆ ಮಳ್ಳೆ ರಿವಿಷನ್ ಮಾಡಿದ್ರೆ ಅದು ನಮ್ಮ ತಲೆಯಾಗ ಫಿಟ್ ಆಗ್ತಾ ಬರ್ತಾವ. ನೋಡ್ರಿ, ಮಣ್ಣೆಯ ನೆಲಮಂಗಲ ತಾಲೂಕಿನ ಕಪಿಲೇಶ್ವರ, ತಲಕಾಡಿನ ಪಾತಾಳೇಶ್ವರ, ಕೋಲಾರದ ಕೋಲಾರಮ್ಮನ ಗುಡಿ, ಶ್ರವಣಬೆಳಗೊಳದ ಜೈನ ಬಸದಿಗಳು, ಕಂಬದ ಹಳ್ಳಿಯ ನಾಗಮಂಗಲ ತಾಲೂಕಿನಾಗ ಬರ್ತದೆ. ಕಂಬದ ಹಳ್ಳಿ ನಾಗಮಂಗಲ ತಾಲೂಕು, ನಾಗಮಂಗಲ ತಾಲೂಕು ಪಂಚಕೂಟ ಬಸದಿ, ಹೌದಾ? ಕಂಬದ ಹಳ್ಳಿಯ ಪಂಚಕೂಟ ಬಸದಿ ಮುಂತಾದವುಗಳು ಗಂಗರ ಕಾಲದ ಪ್ರಮುಖ ವಾಸ್ತುಶಿಲ್ಪಗಳಾಗಿವೆ. ಶ್ರವಣಬೆಳಗೊಳದಲ್ಲಿರ್ತಕ್ಕಂಥ 58 ಅಡಿ ಎತ್ತರದ ಏಕಶಿಲಾ ಗೊಮ್ಮಟೇಶ್ವರ ಮೂರ್ತಿ ಅವರು ಮೂರ್ತಿ ಶಿಲ್ಪಕ್ಕೆ ಕೊಟ್ಟಿರ್ತಕ್ಕಂಥ, ವಿಶ್ವಕ್ಕೆ ಕೊಟ್ಟಿರ್ತಕ್ಕಂಥ ಶ್ರೇಷ್ಠವಾಗಿರ್ತಕ್ಕಂಥ ಕೊಡುಗೆ ಅಂತೇಳಿ ನಾವು ಕರಿತಾ ಬರ್ತೀವಿ. ನೋಡ್ರಿ, ಗಂಗರ ಕಾಲಕ್ಕೆ ಎಷ್ಟೊಂದು ಮಾಹಿತಿ ನಮಗೆ ಸಿಗ್ತಾ ಬಂತು. ಕರ್ನಾಟಕ ರಾಜ್ಯವನ್ನು ಸುದೀರ್ಘ ಕಾಲ ಆಳ್ವಿಕೆ ಮಾಡಿರ್ತಕ್ಕಂಥ ರಾಜಮನೆತನ ಗಂಗರು, ಸ್ಥಾಪಕ ಕೊಂಗಣಿವರ್ಮ, ಹೌದಾ? ಪ್ರಸಿದ್ಧ ಅರಸ ದುರ್ವಿನಿತ. ನೋಡ್ರಿ, ಮತ್ತೆ ಇಲ್ಲಿ ಮೇನ್ ನಮಗೆ ನೆನಪಿಟ್ಕೊಳ್ತಕ್ಕಂಥದ್ದು ಈತ ಬರೆದಿರ್ತಕ್ಕಂಥ ಭಾರವೀಯ ಕಿರಾತಾರ್ಜುನಿಯ, ಭಾರವೀಯ ಕಿರಾತಾರ್ಜುನಿಯ ಕೃತಿಗೆ 15ನೇ ಸರ್ಗಕ್ಕೆ ಭಾಷ್ಯವನ್ನು ಯಾರು ಬರೀತಾರ? ದುರ್ವಿನಿತ ಬರೀತಾನೆ, ದುರ್ವಿನಿತ ಬರೀತಾನೆ. ಇನ್ನು ಮತ್ತೆ ದುರ್ವಿನಿತ ಏನು ಮಾಡ್ತಾನ್ರಿ, ಮತ್ತೆ ಇಂಪಾರ್ಟೆಂಟ್ ಪಾಯಿಂಟ್, ಯಾಕಂದ್ರೆ ಒಂದಿಷ್ಟು ಪಾಯಿಂಟ್ ರಿವಿಷನ್ ಆಗ್ತಾವೆ, ಮತ್ತೇನಿಲ್ರಿ. ಗುಣಾಢ್ಯನ ವಡ್ಡ ಕಥಾ, ಗುಣಾಢ್ಯನ ವಡ್ಡ ಕಥಾವನ್ನು ಸಂಸ್ಕೃತಕ್ಕೆ ಭಾಷಾಂತರ ಮಾಡ್ತಾನೆ, ಸಂಸ್ಕೃತ ಭಾಷೆಗೆ ಭಾಷಾಂತರಿಸ್ತಾನೆ. ಇನ್ನು ಶ್ರೀ ಪುರುಷ ಬರೆದ ಗಜಶಾಸ್ತ್ರ ಪ್ರಮುಖವಾಗಿರ್ತಕ್ಕಂಥ ಕೃತಿ ಅಂತ ಹೇಳಿ ನಾವು ಕರಿತೀವಿ. ಇನ್ನು ಚಾವುಂಡರಾಯ ಬರೆದ ಚಾವುಂಡರಾಯ ಪುರಾಣ, ಇಷ್ಟು ನಮಗೆ ಮೇನ್ ಮೇನ್ ಆಗಿರ್ತಕ್ಕಂಥ ಪಾಯಿಂಟ್ಗಳು ಒಂದ್ಸಲ ರಿವಿಷನ್ ಆಗ್ತಾವ ಅಂತ ಅದಕ್ಕೆ ರಿವಿಷನ್ ಮಾಡಿದೆ ಅಷ್ಟೇ. ಓಕೆ, ಈ ಒಂದು ತರಗತಿಯಲ್ಲಿ ನಾವು ಕದಂಬರ ಇತಿಹಾಸ ಮತ್ತು ಗಂಗರ ಇತಿಹಾಸಕ್ಕೆ ಸಂಬಂಧಪಟ್ಟಂತೆ 6ನೇ ತರಗತಿ ಪಠ್ಯಪುಸ್ತಕದಲ್ಲಿರ್ತಕ್ಕಂಥ ಯಾವುದೇ ಪಾಯಿಂಟ್ಗಳನ್ನು ಬಿಡಲಾರ್ದ ನಾವು ಮಾಹಿತಿಯನ್ನು ನೋಡಿವಿ. ನಂತರ ನೆಕ್ಸ್ಟ್ ತರಗತಿಯಲ್ಲಿ ಬಾದಾಮಿ ಚಾಲುಕ್ಯರಿಗೆ ಸಂಬಂಧಪಟ್ಟಂತೆ ಚಾಪ್ಟರ್ ನೋಡ್ತಾ ಬರೋಣ. ಸರಳವಾಗಿ ಇದೇ ತರಹ ಡಿಸ್ಕಷನ್ ಮಾಡ್ತಾ ಹೋಗೋಣ. ಯಾಕಂದ್ರೆ ಉದ್ದಕ್ಕೆ ಹೇಳೋದು ಬೇಕಾಗಿಲ್ಲ ನನಗೆ, ಕಮ್ಮಿ ಟೈಮ್ ಇರಲಿ, 12 ನಿಮಿಷ, 15 ನಿಮಿಷ, 20 ನಿಮಿಷದ ಒಳಗಾಗಿ ಒಂದೊಂದು ತರಗತಿಯನ್ನು ಮಾಡ್ತಾ ಬರೋಣ. ಯಾಕಂದ್ರೆ ಎಷ್ಟು ಸಲ ನಿಮ್ಗೆ ಬೇಕಾದ್ರೆ ರಿವಿಷನ್ ಮಾಡೋಕೆ ಮತ್ತೆ ಇಲ್ಲಿ ಕ್ಲಾಸ್ಗಳು ಒಳ್ಳೆ ಮಳೆ ಸಿಗ್ತಾ ಬರ್ತಾವೆ. ಅದಕ್ಕೆ ಈ ಥರ ದಿನನಿತ್ಯ ನಾವು ಡಿಸ್ಕಷನ್ ಮಾಡ್ತಾ ಹೋಗೋದ್ರಿಂದ ಕಮ್ಮಿ ಟೈಮ್ನಾಗನೇ ನಮಗೆ ಹೆಚ್ಚು ಮಾಹಿತಿ ಸಂಗ್ರಹಣೆ ಆಗ್ತಾ ಬರ್ತದೆ. ಹೆಚ್ಚು ಮಾತನಾಡೋದು ಬೇಡ. ಮತ್ತೆ ಮುಂದಿನ ತರಗತಿಯಲ್ಲಿ ಸಿಗೋಣ ಸ್ನೇಹಿತರೆ. ಎಲ್ಲರಿಗೂ ನಮಸ್ಕಾರ ಮತ್ತು ಧನ್ಯವಾದಗಳು.